ಡಿಸಿಎಂ ಡಿಕೆ ಶಿವಕುಮಾರ್ ನಿವಾಸಕ್ಕೆ ಶಾಸಕರ ದಂಡು. ತಡರಾತ್ರಿ ಪವರ್ ಸೆಂಟರ್ ಆಗಿದ್ದ ಡಿಸಿಎಂ ಡಿಕೆ ನಿವಾಸ. ಡಿಸಿಎಂ ಡಿಕೆ ಶಿವಕುಮಾರ್ ನಿವಾಸಕ್ಕೆ ಶಾಸಕರ ದಂಡು ಹರಿದು ಬಂದಿದೆ. ತಡರಾತ್ರಿ ಪವರ್ ಸೆಂಟರ್ ಆಗಿದ್ದ ಡಿಸಿಎಂ ಡಿಕೆ ನಿವಾಸ. ಡಿಸಿಎಂ dkshi ನಿವಾಸದಲ್ಲಿ ಶಾಸಕರ ಹೈ ವೋಲ್ಟೇಜ್ ಸಭೆ. ನಾಯಕತ್ವದ ಚರ್ಚೆ ಬೆನ್ನಲ್ಲೇ ಕುತೂಹಲ ಮೂಡಿಸಿದ ಸಭೆ. ಮೀಟಿಂಗ್ನಲ್ಲಿ cp yogeshwar, Prakash Koliwad, dk Suresh, Yasir Pathan, srinivas mane, dinesh gooligowda ಹಾಗೂ anand gaddadevaramath ಭಾಗಿಯಾಗಿದ್ರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಿವಾಸಕ್ಕೆ ಶಾಸಕರ ದಂಡು ಆಗಮಿಸಿದ ಆ ಒಂದು ಫೋಟೋವನ್ನ ನೀವು ಗಮನಿಸ್ತಾ ಇರಬಹುದು. ಎಲ್ಲಾ ಶಾಸಕರು ಕೂಡ ಸದ್ಯಕ್ಕೆ ಭೇಟಿ ನೀಡುವ ಕೆಲಸವನ್ನ ಮಾಡಿದ್ದಾರೆ. ತಡರಾತ್ರಿ ಪವರ್ ಸೆಂಟರ್ ಆಗಿ ಕನ್ವರ್ಟ್ ಆಗಿತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಿವಾಸ. ಇನ್ನು ಮೊನ್ನೆ ಕೂಡ ನೀವು ಗಮನಿಸಬಹುದು, ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ರು. ಸಿಎಂ ಆಪ್ತ ವಲಯದವರೆಲ್ಲರೂ ಕೂಡ ಸೇರ್ಕೊಂಡು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ರು. ಸತತವಾಗಿ 1 ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ರು. ಯಾಕೆಂತಂದ್ರೆ ಡಿಕೆ ಶಿವಕುಮಾರ್ ಆಪ್ತರು ಈಗ ಏನ್ ದೆಹಲಿಗೆ ಹೋಗಿದ್ದಾರೆ, ಅದಕ್ಕೆ ಯಾವ ರೀತಿ ನಾವು ವ್ಯೂಹವನ್ನ ರಚಿಸಬೇಕಾಗತ್ತೆ, ಯಾವ ರೀತಿ ರಣತಂತ್ರವನ್ನ ರೂಪಿಸಬೇಕಾಗತ್ತೆ ಅಂತ ಚರ್ಚೆ ಮಾಡಿರುವ ಸಾಧ್ಯತೆ ಕೂಡ ಇತ್ತು. ಈಗ ಈ ಒಂದು ಫೋಟೋವನ್ನ ಗಮನಿಸ್ತಾ ಇರಬಹುದು. ಸದ್ಯಕ್ಕಂತೂ ಡಿಕೆ ಶಿವಕುಮಾರ್ ಅವರ ನಿವಾಸ ಒಂದು ರೀತಿಯ ಪವರ್ ಸೆಂಟರ್ ಆಗಿ ಕನ್ವರ್ಟ್ ಆಗಿದೆ. ಇನ್ನು ಈ ಒಂದು ನಿವಾಸಕ್ಕೆ ಶಾಸಕರ ದಂಡೆ ಹೋಗಿತ್ತು. ತಡರಾತ್ರಿಯವರೆಗೂ ಕೂಡ ಶಾಸಕರು ಹೋಗ್ತಾ ಇದ್ರು, ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ಡಿಸಿಎಂ dkshi ನಿವಾಸದಲ್ಲಿ ಶಾಸಕರು ಹೈ ವೋಲ್ಟೇಜ್ ಸಭೆಯನ್ನ ಮಾಡಿದ್ದಾರೆ. ಇನ್ನು ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿರ್ತಾರೆ, ಮುಖ್ಯವಾಗಿ ನಾಯಕತ್ವದ ಚರ್ಚೆ. ಯಾಕೆಂತಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗಿದೆ. ಈಗ ಅಟ್ಲೀಸ್ಟ್ ಏನಾದ್ರು ಕುರ್ಚಿ ಬದಲಾವಣೆ ಆಗ್ಬೇಕಾಗುತ್ತೆ ಅಂದ್ರೆ ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯ ಅವರು ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡ್ಬೇಕಾಗತ್ತೆ. ಈ ಒಂದು ವಿಚಾರವಾಗಿ ಚರ್ಚೆಯನ್ನ ಮಾಡಲಿದ್ದಾರೆ. ಈಗ ಏನು ಒಂದು ತಂಡ ದೆಹಲಿಗೆ ಹೋಗಿತ್ತು, ಜೊತೆಗೆ ಇನ್ನೊಂದು ತಂಡ ಕೂಡ ಹೋಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಈಗ ನಾವು ಯಾವ ರೀತಿ ಸಿಎಂ ಸ್ಥಾನವನ್ನ ದಕ್ಕಿಸ್ಕೊಡ್ಬೇಕಾಗುತ್ತೆ ಡಿಕೆ ಶಿವಕುಮಾರ್ ಅವರಿಗೆ ಅಂತ ಕೆಲವೊಂದಿಷ್ಟು ಪ್ಲಾನಿಂಗ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ ಅಂತ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಇನ್ನು ಸದ್ಯಕ್ಕಂತೂ ಡಿಕೆ ಶಿವಕುಮಾರ್ ಅವರ ನಿವಾಸ ಏನಿದೆ, ಸದಾಶಿವನಗರದ ನಿವಾಸ, ಅದಂತೂ ಕಂಪ್ಲೀಟ್ ಒಂದು ಪವರ್ ಸೆಂಟರ್ ಆಗಿ ಕನ್ವರ್ಟ್ ಆಗಿತ್ತು. ಹಾಗಾಗಿ ನಾಯಕತ್ವದ ಚರ್ಚೆಯ ಬೆನ್ನಲ್ಲೇ ಕುತೂಹಲವನ್ನ ಮೂಡಿಸ್ತಾ ಇದೆ ಸಭೆ. ಮೊನ್ನೆ ನೋಡಿದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ವಲಯದವರು ಡಿನ್ನರ್ ಮೀಟಿಂಗ್ ಅಂತ ಮಾಡಿದ್ರು. ಈಗ ಮತ್ತೊಂದು ಕಡೆ ನೀವು ಈ ಫೋಟೋವನ್ನ ಗಮನಿಸ್ತಾ ಇರಬಹುದು, ಶಾಸಕರೆಲ್ಲರೂ ಕೂಡ ಸೇರ್ಕೊಂಡು ತಡರಾತ್ರಿಯವರೆಗೂ ಕೂಡ ಒಂದು ಹೈ ವೋಲ್ಟೇಜ್ ಸಭೆಯನ್ನ ಮಾಡಿದ್ದಾರೆ. ಮುಖ್ಯವಾಗಿ ನಾಯಕತ್ವ ವಿಚಾರವಾಗಿ ಚರ್ಚೆ ಮಾಡಿರುವ ಸಾಧ್ಯತೆ ಕೂಡ ಇದೆ. ಯಾಕೆಂತಂದ್ರೆ ಈಗ ಸದ್ಯಕ್ಕೆ ಪವರ್ ಶೇರಿಂಗ್ ವಿಚಾರವೇ ಬಹಳ ಚರ್ಚೆಯಲ್ಲಿರುವಂತಹ ವಿಚಾರ.
ಇನ್ನು ಕಾಂಗ್ರೆಸ್ನಲ್ಲಿ ಕೇವಲ ಈ ಒಂದು ಪವರ್ ಶೇರಿಂಗ್ ವಿಚಾರ, ಸಂಪುಟ ಪುನರ್ರಚನೆ ವಿಚಾರ ಇದೇ ಚರ್ಚೆ ಆಗ್ತಿದೆ ವಿನಃ ಅಭಿವೃದ್ಧಿ ಕೆಲಸಗಳು ಎಲ್ಲಿ ಹೋಗ್ತಾ ಇದೆ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತಂದ್ರೆ ಅಭಿವೃದ್ಧಿಗಳು ಅನ್ನೋದು ಮಂಗ ಮಾಯ ಆಗ್ಬಿಟ್ಟಿದ್ಯಾ ಅಂತ ಅನಿಸ್ತಾ ಇದೆ. ಕೇವಲ ಗಮನಿಸಬಹುದು, ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಕೇವಲ ಕಾಂಗ್ರೆಸ್, ಬಿಜೆಪಿ ಇದನ್ನೇ ಹೇಳ್ತಾರೆ. ಎಲ್ಲಾ ಸರ್ಕಾರಗಳದ್ದು ಕೂಡ ಇದೇ ಪ್ರಾಬ್ಲಮ್ ಆಗ್ತಾ ಇದೆ. ಒಂದು ಕಡೆ ಬಿಜೆಪಿನೂ ಕೂಡ ನಾವು ಗಮನಿಸ್ತಾ ಹೋದ್ರೆ ಬಿಜೆಪಿಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಇಲ್ಲಿ ಸಿಎಂ ಸ್ಥಾನ ಬದಲಾವಣೆ ವಿಚಾರವಾಗಿ ಬಹಳ ಚರ್ಚೆ ಆಗ್ತಾ ಇದೆ. ಇನ್ನು ನಿನ್ನೆ ಕೂಡ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಇದೇ ಮೀಟಿಂಗ್ಗಳೇ ಆಗ್ತಾ ಇದೆ ವಿನಃ ಅಭಿವೃದ್ಧಿ ಕೆಲಸದತ್ತ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡುವ ಪರಿಸ್ಥಿತಿ ಬಂದಿದೆ.